ಇದು ಸತ್ಯಭಾಮ ಸಂಚಿಕೆ 15. ಅಷ್ಟರಲ್ಲಿ ಸತ್ಯಜಿತ್ ಬಂದವ, ಅಪ್ಪ ಅಮ್ಮ ಒಬ್ಬಳೇ ಇದ್ದಾಳೆ, ನಾವು ಹೋಗೋಣವಾ ಎಂದಾಗ, ಸತ್ಯ ನೀನು ಹಾಗೂ ಭಾಮ ಇಬ್ಬರು ಹೋಗಿ ಅಮ್ಮ ಜೊತೆಗೆ ಬೀಚಿಗೆ ಬನ್ನಿ, ನಾವು 4 ಜನ ಕೃಷ್ಣನ ಕಾರಲ್ಲಿ ಬರ್ತೀವಿ ಎಂದರು ಜಿತೇಂದ್ರರವರು. ಅಪ್ಪ, ಈ ಬಿಸಿಲಿಗೆ ಬೀಚಿಗೆ ಹೋಗಬೇಕಾ? ನನಗಾಗಲ್ಲ ಅಪ್ಪ, ಸಂಜೆ ಬೇಕಾದರೆ ಹೋಗೋಣ ಎಂದ. ಅಪರೂಪಕ್ಕೆ ಮಂಗಳೂರಿಗೆ ಬಂದಿದ್ದೀವಿ, ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡೋಣ ಕಣೋ ಎಂದರು ದೇವಿಕಾರವರು. ಅತ್ತೆ ಅವರು ಹೇಳಿದ್ದು ಸರಿಯಲ್ಲ, ಬಿಸಿಲಿಗೆ ಬೀಚ್ನಲ್ಲಿ ಆಡಲಿಕ್ಕೆ ಸಾಗುವುದಿಲ್ಲ, ಸಂಜೆ ಹೋಗುವ, ಬೋಟಿನಲ್ಲಿ ತಣ್ಣೀರುಬಾವಿ ಬೀಚಿಗೆ ಹೋಗುವ, ಒಳ್ಳೆಯದಾಗ್ತದಲ್ಲಿ ಎಂದ ಭಾಮಾಳಿಗೆ ಸತ್ಯಜಿತ್ ಜೊತೆಗೆ ಒಬ್ಬಳೇ ಹೋಗಲು ಇಷ್ಟವಿರಲಿಲ್ಲ. ಓ ಪರವಾಗಿಲ್ವೇ, ನಮ್ಮ ಸೊಸೆ ಈಗಲೇ ನಮ್ಮ ಮಗನ ಪರ ಮಾತಾಡ್ತಿದ್ದಾಳೆ ಎಂದು ದೇವಿಕಾರವರು ನಕ್ಕರೆ ಎಲ್ಲರೂ ಅವರ ನಗುವಲ್ಲಿ ಶಾಮೀಲಾದರು. ಆದರೆ ಸತ್ಯಜಿತ್ ಮಾತ್ರ ಭಾಮಾಳತ್ತ ಉರಿಗಣ್ಣಿನಿಂದ ನೋಡುತ್ತಿದ್ದ. ಅವನ ನೋಟ ತನಗಲ್ಲ ಎಂಬಂತೆ ನಟಿಸಿದಳು ಭಾಮ. ಊಟದ ಟೈಮ್ ಆಗಿದೆ, ಮೊದಲು ಎಲ್ಲರೂ ಊಟ ಮಾಡುವ, ಮತ್ತೆ ಭಾಮ ನೀನು ಸತ್ಯನ ಜೊತೆ ಹೋಗಿ ಸ್ಫೂರ್ತಿಗೆ ಊಟ ಕೊಟ್ಟು ಅವಳ ಜೊತೆ ಮಾತನಾಡು, ನಾವು ಸಂಜೆ ಇಲ್ಲಿಂದ ಬೀಚಿಗೆ ಬರ್ತೇವೆ, ನೀವು ಮೂವರು ಸೀದಾ ಅಲ್ಲಿಗೆ ಬನ್ನಿ ಎಂದರು ಚಿತ್ರಾರವರು. ಅವರ ಮಾತಿಗೆ ಎಲ್ಲರೂ ಒಪ್ಪಿದರೆ ಇದರಿಂದ ತಪ್ಪಿಸಿಕೊಳ್ಳಲಾಗುವುದಿಲ್ಲವಲ್ಲ ಎಂದು ಒದ್ದಾಡಿದರು ಸತ್ಯಜಿತ್ ಹಾಗೂ ಭಾಮ. ಹೇಗಾದರೂ ಇಲ್ಲಿಂದ ಬೇಗ ಹೋಗಬೇಕೆಂದುಕೊಂಡವ ಆತುರದಿಂದ ಊಟ ಮಾಡಿ ಮುಗಿಸಿದಾಗ, ರೀ ನೋಡ್ರಿ ನಮ್ಮ ಮಗನ್ನ, ನಮ್ಮ ಸೊಸೆ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಅವಸರ ನೋಡಿ, ಯಾವತ್ತಾದರೂ ಇಷ್ಟು ಆತುರದಿಂದ ಅವನು ಊಟ ಮಾಡಿದ್ದು ನೋಡಿದ್ದೀರಾ ಎಂದು ತಮ್ಮ ಪತಿಗೆ ಹೇಳಿದರು ದೇವಿಕಾರವರು. ನಿಜ ದೇವಿ, ಮದುವೆ ಅಂದರೆ ಮಾರು ದೂರ ಓಡ್ತಿದ್ದ, ಈಗ ನೋಡು ಎಷ್ಟೊಂದು ಬದಲಾಗಿದ್ದಾನೆ, ತಾವು ಏನು ಕಮ್ಮಿ ಇಲ್ಲ ಎಂಬಂತೆ ಅವನ ಕಾಲೆಳೆದರು ಜಿತೇಂದ್ರರವರು. ಅಪ್ಪ ಅಮ್ಮ ಸಾಕು ಕಾಲೆಳೆದದ್ದು, ಅಲ್ಲಿ ಅಮ್ಮ ಒಬ್ಬಳೇ ಇದ್ದಾಳೆ ಎಂದವ ಕೈ ತೊಳೆಯಲು ಹೋದ. ಚಿತ್ರಾರವರು ಊಟವನ್ನು ಡಬ್ಬಿಗೆ ಹಾಕಿ ಭಾಮಾಳ ಕೈಯಲ್ಲಿ ಕೊಟ್ಟವರು, ಸ್ಫೂರ್ತಿಗೆ ಕೊಡು ಎಂದರು. ಸರಿ ಎಂದವಳು ತಯಾರಾಗಿ ಬಂದು ಸತ್ಯಜಿತ್ ಬಳಿ ನಿಂತಳು. ಇಬ್ಬರೂ ಮನೆಯವರಿಗೆ ಹೇಳಿ ಹೊರಟರು. ಕಾರು ಮುಂದಕ್ಕೆ ಚಲಿಸುತ್ತಿದ್ದರೆ ಭಾಮ ಮೌನವಾಗಿ ಕುಳಿತಿದ್ದಳು. ಕಾರು ಚಲಾಯಿಸುತ್ತಿದ್ದವನಿಗೆ ಅವಳ ಮೌನ ಸಹಿಸದಾಯಿತು. ನಾನು ಹ್ಯಾಂಡ್ಸಮ್ ಅಲ್ಲ ಎಂದವರು ಯಾರೋ ಆಗ ನನ್ನನ್ನು ನೋಡಿ ಇಹವನ್ನೇ ಮರೆತಿದ್ದರು ಎಂದು ಮಾತು ಶುರು ಮಾಡಿದ. ನಾನು ಹತ್ರ ಬರಲಿ ಅಂತ ಯಾರೋ ಒಬ್ಬ ಬೋಳ ನನ್ನ ಕೈ ಹಿಡಿದು ಎಳೆದ, ನಿಂಗೆ ಗುರ್ತ ಉಂಟಾ ಒಂದು ಎಂದು ಅವಳು ಅಣಕಿಸಿದಳು. ಏನಂದೆ? ನಿನ್ನ ಹತ್ರ ತುಂಬ ಸಾರಿ ಹೇಳಿದ್ದೀನಿ, ನಿನ್ನ ಆ ಲೋಕಲ್ ಲ್ಯಾಂಗ್ವೇಜಲ್ಲಿ ನನ್ನ ಹತ್ರ ಮಾತಾಡಬೇಡ ಅಂತ. ನಿನಗೆ ಅರ್ಥ ಆಗದಿದ್ದರೆ ಅದೆಂತ ಅಂತ ಕೇಳ್ಬೋದಲ್ಲ. ಎಂತ ಹೇಳಿದ್ದು ನೀನು? ಲೋಕಲ್ ಲ್ಯಾಂಗ್ವೇಜ್ ಅಲ್ಲ, ಸರಿ ಇಲ್ಲದು ನಿನ್ನ ಭಾಷೆ ಮಾರೆ. ಪುಸ್ತಕದಲ್ಲಿ ಓದುವಾಗ ನೋಡಲಿಲ್ಲವ ನೀನು? ಅದರಲ್ಲಿ ಹೋಗುತ್ತೇನೆ ಬರುತ್ತೇನೆ ಹೀಗೆ ಇರುವುದು, ಹೋಗ್ತೀನಿ ಬರ್ತೀನಿ ಅಂತ ಇರುವುದಿಲ್ಲ. ಇನ್ನು ನಮ್ಮ ಭಾಷೆ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ದೊಡ್ಡ ಜನ ಮಾಡಬೇಡ ಎಂದು ಮುಖ ತಿರುಗಿಸಿದಳು. ಏ, ನಾನು ನಿನ್ನ ಭಾಷೆ ಬಗ್ಗೆ ಆಡ್ಕೋತೀನಿ ಕಣೆ, ಏನು ಮಾಡ್ತೀಯಾ?
ನಾನೆಂತ ಮಾಡುವುದಿಲ್ಲನಾ, ಎಲ್ಲ ಭಾಷೆಗೆ ಸಹ ಗೌರವ ಉಂಟು. ನಮ್ಮ ಭಾಷೆಯ ಬಗ್ಗೆ ತಪ್ಪಾಗಿ ಮಾತಾಡಿದರೆ ಉಂಟಲ್ಲ, ಎಲ್ಲರ ಮುಂದೆ ಕೆಳಗಿಳಿಯುವುದು ನೀನೇ, ನಾನಲ್ಲ. ಮಾತಾಡಿದ್ರಲ್ಲ ನಿನಗೆ ಪ್ರಶ್ನೆ, ನಾನೇ ನಿನ್ನ ಹತ್ರ ಮಾತಾಡುವುದಿಲ್ಲ, ನೀನು ಸಹ ಮಾತಾಡಬೇಡ ಎಂದವಳು ಸುಮ್ಮನಾದಳು. ಸ್ಫೂರ್ತಿ ಇದ್ದ ರೂಮಿಗೆ ಬರುವ ತನಕ ಇಬ್ಬರಲ್ಲೂ ಮಾತಿಲ್ಲ. ಸ್ಫೂರ್ತಿ ಭಾಮಳನ್ನು ಕಂಡವಳೇ ಅವಳನ್ನು ಆಲಂಗಿಸಿ, ಎಷ್ಟು ದಿನ ಆಯಿತು ನಿನ್ನ ನೋಡಿ, ಹೇಗಿದ್ಯಾ ಭಾಮ ಎಂದು ಅಕ್ಕರೆಯಿಂದ ಅವಳ ಕ್ಷೇಮವನ್ನು ವಿಚಾರಿಸಿದಳು. ನಾನು ಹುಷಾರಿದ್ದೇನೆ, ನೀವು ಹೇಗಿದ್ದೀರಿ ಅತ್ತಿಗೆ? ನಾನು ಚೆನ್ನಾಗಿದ್ದೀನಿ ಅತ್ತಿಗೆ ಎಂದವಳು ನಕ್ಕರೆ, ನೀವೆಂತಕ್ಕೆ ನನ್ನನ್ನು ಅತ್ತಿಗೆ ಅಂತ ಕರೆಯುವುದು ಎಂದು ಪ್ರಶ್ನಿಸಿದ ಭಾಮಾಳಿಗೆ, ನಾನು ನಿನ್ನ ಅಣ್ಣನನ್ನು ಮದುವೆ ಆಗ್ತಿದ್ದೀನಿ ಅಂತ ತಾನೇ ನೀನು ನನ್ನ ಅತ್ತಿಗೆ ಅಂತ ಕರೆಯುವುದು, ಹಾಗೆ ನೀನು ಮುಂದೆ ನನ್ನ ಅಣ್ಣನ ಹೆಂಡತಿ ಆಗೋಳಲ್ವಾ, ಅದಕ್ಕೆ ನಾನು ನಿನ್ನ ಅತ್ತಿಗೆ ಅಂದೆ ಅಷ್ಟೆ ಎಂದಳು. ನನಗೆ ಸರಿಯಾಗುವುದಿಲ್ಲ, ನೀವು ಭಾಮ ಅಂತ ಕರೀರಿ. ಓಕೆ ಫೈನ್ ಸಣ್ಣ ಪಾಪು ಎಂದಾಗ ಅಚ್ಚರಿಯಿಂದ ನೋಡಿದವಳ ಮುಖಭಾವ ಅರಿತವಳು, ಭವಿಷ್ ನಿನ್ನನ್ನು ಹಾಗೆ ಅಲ್ವಾ ಕರೆಯೋದು ಎಂದಳು. ಹೌದು ಎಂದವಳು ಓರೆಗಣ್ಣಿನಲ್ಲಿ ಸತ್ಯಜಿತ್ ಕಡೆಗೆ ನೋಡಿದಾಗ ಅವನು ತುಟಿ ಬಂಧಿಸಿ ನಗುತ್ತಿದ್ದ. ಅಣ್ಣ ನಿನ್ನ ಹೆಂಡತಿ ಸಣ್ಣ ಪಾಪು ಗೊತ್ತಾ ಎಂದು ಸ್ಫೂರ್ತಿ ಭಾಮಾಳ ಕಾಲೆಳೆದರೆ, ಇವಳು ಯಾವ ಆ್ಯಂಗಲಲ್ಲಿ ಪಾಪು ಥರ ಕಾಣ್ತಾಳೆ ಎಂದ ಸತ್ಯಜಿತ್. ಅವನ ಮಾತಿಗೆ ಕೋಪಗೊಂಡವಳು, ನನ್ನ ಮನೆಯಲ್ಲಿ ನಾನು ಸಣ್ಣ ಪಾಪುವೆ ಎಂದು ಮುಖ ತಿರುಗಿಸಿದಳು. ನಮ್ಮೂರಲ್ಲಿ 22 ವರ್ಷದ ಹುಡುಗಿಯನ್ನು ಮಗು ಅಂತ ಯಾರೂ ಹೇಳಲ್ಲ. ನಾನು ನಿಮ್ಮ ಊರಿನವಳಲ್ಲಲ್ಲ, ಮತ್ತು ನನಗೆ ಪ್ರಶ್ನೆ ಇಲ್ಲ. ಏನು ಪ್ರಶ್ನೆ ಎಂದವಳು ಹೇಳಿದ್ದು ಅರ್ಥವಾಗದೆ ಕೇಳಿದವನ ಬಳಿ, ಅಣ್ಣ ಅವಳಿಗೆ ಪ್ರಶ್ನೆ ಇಲ್ಲ ಅಂದರೆ ಸಮಸ್ಯೆ ಇಲ್ಲ ಅಂತ ಎಂದು ಮೇಲುದನಿಯಲ್ಲಿ ನುಡಿದಳು ಸ್ಫೂರ್ತಿ. ಹಣೆ ಚಚ್ಚಿಕೊಂಡನವ, ನೀನು ಮುಂದೆ ಇರಬೇಕಾಗಿತ್ತು ನಮ್ಮೂರಲ್ಲಿ, ಅದು ನಮ್ಮನೆಯಲ್ಲಿ, ಅದನ್ನು ಮರಿಬೇಡ ಎಂದ ಗಂಭೀರವಾಗಿ. ನಿನ್ನ ರೂಮಿನಲ್ಲಿ ಅದು ಸಹ ಹೇಳು ಎಂದು ವ್ಯಂಗ್ಯವಾಗಿ ನುಡಿದಳು. ಸಣ್ಣ ಪಾಪು ಅಣ್ಣ ನಿಮ್ಮಿಬ್ಬರ ಕೋಳಿ ಜಗಳ ನೋಡೋಕ್ಕೆ ಖುಷಿ ಆಗ್ತಿದೆ ಎಂದಳು ಸ್ಫೂರ್ತಿ. ಅತ್ತಿಗೆ ನಾವು ನಿಮಗೆ ಫ್ರೀ ಎಂಟರ್ಟೈನ್ಮೆಂಟ್ ಕೊಟ್ಟ ಹಾಗೆ ಆಯ್ತಲ್ಲ ಎಂದು ನಕ್ಕವಳು, ಅದೆಂತ ಗೊತ್ತುಂಟಾ, ನಾನು ಮತ್ತು ಅಣ್ಣ ಸಣ್ಣವರಿದ್ದಾಗ ಅಮ್ಮನ ಫ್ರೆಂಡೊಬ್ಬರು ಮನೆಗೆ ಬರ್ತಿದ್ರು. ಆ ಆಂಟಿ ಯಾವಾಗ ಸಹ ಅಣ್ಣನನ್ನು ದೊಡ್ಡ ಪಾಪು, ನನ್ನನ್ನು ಸಣ್ಣ ಪಾಪು ಅಂತ ಕರೀತಿದ್ರು. ನಾನು ಅಣ್ಣನಿಗೆ ದೊಡ್ಡ ಪಾಪು ಅಂತ ತಮಾಷೆ ಮಾಡ್ತಿದ್ದೆ, ಅವ ನನ್ನನ್ನು ಸಣ್ಣ ಪಾಪು ಅಂತ ತಮಾಷೆ ಮಾಡ್ತಿದ್ದ. ಈಗ ನಾವಿಬ್ಬರು ದೊಡ್ಡವರಾದರೆ ಸಹ ಅವ ಈಗ ಸಹ ನನ್ನನ್ನು ಸಣ್ಣ ಪಾಪು ಅಂತವೇ ಕರೆಯುವುದು ಎಂದು ವಿವರಣೆ ನೀಡಿದಳು. ಇದೇನು ಡಬ್ಬಿ ನಿನ್ನ ಕೈಯಲ್ಲಿ ಎಂದು ಕೇಳಿದ ಸ್ಫೂರ್ತಿಗೆ, ಅಮ್ಮ ನಿಮಗೆ ಊಟ ಕೊಟ್ಟು ಕಳಿಸಿದ್ದಾರೆ, ನನಗೆ ಮಾತಾಡ್ತಾ ಮಾತಾಡ್ತಾ ಮರ್ತೋಯ್ತು, ತೆಕ್ಕೊಳ್ಳಿ ಎಂದು ಊಟದ ಡಬ್ಬವನ್ನು ಸ್ಫೂರ್ತಿಗೆ ನೀಡಿದಳು. ಬಾಯಿ ಚಪ್ಪರಿಸುತ್ತಾ ಊಟ ಮಾಡಿ ಮುಗಿಸಿದವಳು, ಅತ್ತೆ ಕೈಯಡುಗೆ ಸೂಪರ್ ಎಂದು ಹೊಗಳಿದಳು. ನಾನು ಅಮ್ಮನ ಹತ್ರ ಹೇಳ್ತೇನೆ ಆಯಿತಾ ಎಂದಳು. ನೀವಿಬ್ಬರು ಮಾತಾಡ್ತಾ ಇರಿ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಎಂದ ಸತ್ಯಜಿತ್ ತನ್ನ ರೂಮಿಗೆ ಹೋದ. ಭಾಮ ಎಂದಳು ಅಕ್ಕರೆಯಿಂದ. ಸ್ಫೂರ್ತಿಯ ಬಳಿ ಕುಳಿತವಳು, ಎಂತ ಅತ್ತಿಗೆ ಎಂದಳು.
ನಿಂಗೆ ನಮ್ಮ ಮೇಲೆ ಕೋಪ ಇದೆಯಾ? ಎಂತಕ್ಕೆ? ನನ್ನ ಅಣ್ಣ ಹಾಗೂ ನಿನ್ನ ಮದುವೆ ಬಗ್ಗೆ ಮನೆಯವರ ಬಳಿ ಹೇಳಿ ನಿಮ್ಮ ಮದುವೆ ಫಿಕ್ಸ್ ಮಾಡಿಸಿದ್ದಕ್ಕೆ ಎಂದಳು ತಲೆ ತಗ್ಗಿಸಿ. ಭಾಮ ಮೌನವಾದಳು. ನಂಗೊತ್ತು ನೀವಿಬ್ಬರು ಯಾವಾಗಲೂ ಜಗಳ ಆಡ್ತೀರಾ ಅಂತ. ಆದರೆ ಅಣ್ಣ ಯಾವತ್ತೂ ಯಾವುದೇ ಹುಡುಗಿಯ ಬಗ್ಗೆ ಮಾತನಾಡಿದವನೇ ಅಲ್ಲ. ಒಂದಿನ ನಿನ್ನ ಬಗ್ಗೆ ಮಾತಾಡ್ದ. ನೀವಿಬ್ಬರು ಮೊದಲ ಸಾರಿ ಮಂಗಳೂರಲ್ಲಿ ಭೇಟಿಯಾದ ಬಗ್ಗೆ ಹೇಳ್ದ. ಅಣ್ಣ ನಮ್ಮ ಹತ್ರ ಮಾತ್ರ ಫ್ರೆಂಡ್ಲಿಯಾಗಿ ಮಾತಾಡೋದು, ಹೊರಗಡೆ ಅವನು ತುಂಬ ಸ್ಟ್ರಿಕ್ಟ್. ಯಾರೂ ಅವನ ಬಳಿ ಮಾತಾಡುವ ಧೈರ್ಯ ಕೂಡ ಮಾಡುವುದಿಲ್ಲ. ಆದರೆ ನೀನು ಅವನಿಗೆ ಭಯಪಡುವುದಿಲ್ಲ. ಅಷ್ಟೇ ಅಲ್ಲ, ಅವನೆದುರು ಧೈರ್ಯವಾಗಿ ನಿಂತು ಮಾತಾಡ್ತೀಯ. ನಿಮ್ಮಿಬ್ಬರ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾವು ನಿಮ್ಮ ಮದುವೆ ವಿಷಯವನ್ನು ಮನೆಯವರ ಬಳಿ ಹೇಳಿದ್ದು ಎಂದು ತನ್ನ ನಿರ್ಧಾರದ ಹಿಂದಿನ ಕಾರಣವನ್ನು ತಿಳಿಸಿದಳು. ಅಣ್ಣ ಯಾವಾಗ ಸಹ ನನ್ನ ಒಳ್ಳೆಯದನ್ನೇ ಯೋಚಿಸೋದು, ಅದಕ್ಕೆ ನಾನು ಮದುವೆಗೆ ಒಪ್ಪಿದ್ದು. ನನಗೆ ಸಹ ನಿಮ್ಮ ಅಣ್ಣ ಇಷ್ಟ. ಲವ್ ಎಂತಾಗಲಿಲ್ಲ, ಆದರೆ ಇಷ್ಟ. ಅವನು ಮಾಡುವ ಕೆಲಸದಲ್ಲಿ ಫುಲ್ ಕಾನ್ಸಂಟ್ರೇಟ್ ಮಾಡ್ತಾನೆ. ಯಾರ ಸುದ್ದಿಗೆ ಸಹ ಹೋಗುವುದಿಲ್ಲ, ಅವನಷ್ಟಕ್ಕೆ ಅವ. ಮತ್ತೆಂತ ಗೊತ್ತುಂಟಾ, ನೆಗಡ್ಲಿಕ್ಕೊಂದು ಗೊತ್ತಿಲ್ಲ ಅವನಿಗೆ. ಯಾವಾಗ ಸಹ ಮುಖ ಉಮ್ಮಂತ ಇರ್ತದೆ ಅವಂದು. ಅದು ನನಗೆ ಇಷ್ಟ ಆಗೋದಿಲ್ಲ ಎಂದಳು ಮೂತಿ ಉಬ್ಬಿಸಿ. ನೀವಿಬ್ಬರು made for each other. Love ಇಲ್ಲ ಅಂತ ಹೇಳಿ ಅಣ್ಣನ ಬಗ್ಗೆ ತುಂಬ ವಿಷಯ ತಿಳ್ಕೊಂಡಿದ್ಯಾ? ಇಷ್ಟ ಅಂದೆ ಅಲ್ವಾ, ಇನ್ನು ಲವ್ ಆಗುತ್ತೆ ಬಿಡು ಎಂದು ಅವಳನ್ನು ಛೇಡಿಸಿದಳು ಸ್ಫೂರ್ತಿ. ಅತ್ತಿಗೆ ಎಂದು ರಾಗ ಎಳೆದವಳೆ ವಿಷಯ ಬದಲಾಯಿಸುವ ಸಲುವಾಗಿ ನಾವು ಶಾಪಿಂಗ್ಗೆ ಹೋಗುವನಾ ಎಂದು ಕೇಳಿದಳು. ಓಕೆ, ಹೇಗೂ ಸುಮ್ಮನೆ ಕೂತು ಬೋರ್ ಆಗ್ತಿತ್ತು, ಬಾ ಹೋಗೋಣ, ನಾನು ರೆಡಿ ಆಗ್ತೇನೆ, ನೀನು ಅಣ್ಣನನ್ನು ಕರ್ಕೊಂಡು ಬಾ ಎಂದಾಗ, ಅವ ಎಂತಕ್ಕೆ, ನಾವಿಬ್ಬರು ಸಾಕಲ್ಲ ಎಂದಳು ಭಾಮ. ಆದರೆ ಸತ್ಯಜಿತ್ ಹಾಗೂ ಭಾಮ ಜೊತೆಯಲ್ಲಿ ಸಮಯ ಕಳೆಯಲಿ, ಒಬ್ಬರನ್ನೊಬ್ಬರು ಅರಿತುಕೊಳ್ಳಲಿ ಎಂಬ ಉದ್ದೇಶ ಸ್ಫೂರ್ತಿಯದು. ಅಣ್ಣ ನನ್ನನ್ನು ಹಾಗೆಲ್ಲ ಒಬ್ಬಳೇ ಹೊರಗಡೆ ಹೋಗಲು ಬಿಡೋದಿಲ್ಲ ಎಂದು ಸುಳ್ಳಾಡಿದಳು. ನೀವು ಒಬ್ಬರೇ ಅಲ್ಲಲ್ಲ, ನಾನು ಸಹ ಇದ್ದೇನಲ್ಲ ಎಂದವಳಿಗೆ, ನಾನು ಹೇಳಿದ್ದು ಹಾಗಲ್ಲ, ನಾವಿಬ್ಬರೇ ಹುಡುಗಿಯರು ಹೊರಗಡೆ ಹೋಗೋದಕ್ಕೆ ಅವನು ಪರ್ಮಿಷನ್ ಕೊಡಲ್ಲ, ನೀನು ಹೋಗಿ ಅಣ್ಣನಿಗೆ ರೆಡಿಯಾಗೋದಕ್ಕೆ ಹೇಳು ಎಂದವಳೇ ಅವನ ರೂಮ್ ನಂಬರ್ ಹೇಳಿ ಬಾಗಿಲು ಹಾಕಿದಳು. ಮುಂದುವರಿಯುವುದು.